ಏನೇನ ನಡೆದಿಲ್ಲ.
ಹೌದಾ?
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಹೇಳಿದ್ದಿ ನಾನ ನಿನ್ನ ಗಂಡಂತ.
ಹೌದಾ?
ಬುಧವಾರ ದಿವಸ ಮದುವೆಯಾಗಿ ಹೊಂಟಿ ಹೇಳ ನೀನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ಬರತೀನೆಂದರ ತೆರೆದಿ ಬೀಳ್ತನ ಇವನ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ಕ್ಲಿನಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕಿ. ಕಲ್ಬೆಳಗಿ ಜಾತ್ರೆಗ ಜರ್ತಾರಿ ಸೀರಿ ಉಟ್ಟುಕೊಂಡ ನಿಲುವಾಕಿ.
ಹೌದಾ?
ಕಲ್ಬೆಳಗಿ ಜಾತ್ರೆಗ ಜರ್ತಾರಿ ಸೀರಿ ಉಟ್ಟುಕೊಂಡ ನಿಲುವಾಕಿ.
ಲೇ ಲೇ ಲೇ
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ನೀನು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಲೇ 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 ಏನ್ ಅಡ್ಮೂರ್ ತಾಳ್ನಾಗ ಹಾಡ್ತಿರ್ಲೇ? ತಿಂಡಿದ್ರ ನನ್ನಂಗ ಹಾಡಿ ನೋಡು, ನಾವೊಂದು ಹಾಡ್ತ ನೋಡು.
ಹಾಡು ಹಾಡು.
ಹಾಡ ಹಾಡ. ಕ ಎದಿಗ್ ಬಿಡಿಬೇಡ, ಮೊದ್ಲು ಹಾರ್ಟ್ ಅಟ್ಯಾಕ್ ಆಕತಿ. ಕ ಕ ಕಿ ಕಿ ಕು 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 K K K K cow ಕಂ ಕಹ ಕ ಕ ಕಿ ಕಿ ಕು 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 ಕೆ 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 ಕೈ ಕಂ ಕಹ.
ಏ ನಾ ಹಾಡ್ತೇನೆ ತಗೋ ಇಲ್ಲಿ.
ನಿಮ್ಗೆ ಯಾಕೆ ಬೇಕದು?
ನೀನೇ ಹಾಡು. ಹಾ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನೀ ಮನೆ ಮುಂದೆ ಹೋದರ ನಿನ್ನ ಲಗುನ ಹಿಡಿಯಾಕಿ. ನೀ ಊರಾಗ ಇರಲೀಕ ಹುಡುಕಾಡಿ ಸಾಯಾಕಿ. ನಾ ಊರಾಗ ಇರಲೀಕ ಹುಡುಕಾಡಿ ಸಾಯಾಕಿ. ಕಂಡಲೆ ಹೊಡಿತೀಳೋ ತೆಕ್ಕಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಅದ ನಮಗೆ ಸನ್ಮಾನ.
ನಮಸ್ಕಾರ ರೀ ಶೆಟ್ರ, ನಮಸ್ಕಾರ ರೀ.
ಬಾರ್ಪ ಶಂಕ್ರಿಯ ಬಾ. ನೀವಾಬ ಕಮ್ಮಿ ಇದ್ ನೋಡು, ಅವ ಮಗ ಇಡೋತನ ತಲಿ ತಿಂದ್ ತಿಂದ್ ಹೋದ. ನೀ ಎದಕ್ ಬಂದಿ ಕಡಿಗ?
ಯಪ್ಪ
ನೋಡ್ರಿ ಶೆಟ್ರ, ನಾ ಅಂದ್ರೆ ಏನ್ ಹಗರ್ ತಿಳಿದಿರೇನ್ರಿ?
ಯಪ್ಪ ಕಿತ್ತೈತಿ.
ಸ್ಟೇಟ್ ಲೆವೆಲ್ ಫೇಮಸ್ ಡ್ರೈವರ್ ಅದನ್ರಿ. ನಿಮ್ಮ ಮಗಳ ನನ್ನ ಇಟ್ಕೊತನು ಬಾ ಅಂದಳು, ಅದಕ್ಕೆ ಬಂದನ್ರಿ.
ಲೇ ಎದಕ್ ಕೊಲೆ, ಎದಕ್ ಇಟ್ಕೊಳ್ದದ?
ಬಾ, ನಾ ಹೇಳ್ತೀನಿ ಬಾ, ನೀ ಅವಸರ ಮಾಡಬೇಡ ಬಾ. ಯಪ್ಪ ನೀನ ಅಂದಿದ್ದಿಲ್ಲ ಮಗಳ ಒಂದು ಕಾರ್ ತಗೊಳ್ಳೋಣವ, ಅದಕ್ಕ ಚಲೋದ ಡ್ರೈವರ್ ನೋಡ್ಕೊ ಅಂತ ಹೇಳಿದ್ದಿ. ಇವನ ಸಿಕ್ಕಪ್ಪ, ಇವನ ಹಿಡ್ಕೊಂಡ್ಬಿಟ್ನೆ. ಈಗೇನು ನೀ ಇಟ್ಕೋತೀಯೋ ನಾ ಇಟ್ಕೋಲೇವು?
ಲೇ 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 ಏನದ ಇಟ್ಕೊಳ್ದ?
ನಿಮ್ಗೆ ಯಾಕೆ ಬೇಕದು?
ಅದ ಅಲ್ಲ, ಗಾಡಿ ತಗೊಳಕ್ಕಿಂತ ಮೊದಲು ಈ ಮಗನ ಏನ ಡ್ರೈವಿಂಗ್ ಇಟ್ಕೊಂಡೆ ಅಂದ್ರ ಬುರು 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 ಹೊಟ್ಟಿ ಉಬ್ಬಿಸಂದ್ರ ನಾ ನಿತ್ತು ಟೋಟೋ ಹೊಯ್ಕೊಲೇನೋ.
ಗಾಡಿ ಹೊಡ್ಯಾಕ. ಏ ಅಪ್ಪ ಹಂಗೆಲ್ಲ ಮಾತಾಡಬಾರ್ದು ನೋಡಪ್ಪ. ಹೆಂಗಿದ್ರು ಗಾಡಿ ತಗೊಳ್ಳೋದ ಕರೆ ಐತೆ ಹೌದಲ್ಲ? ಹೆಂಗಿದ್ರು ಡ್ರೈವರ್ ಸಿಕ್ಕನ ಮೊದಲ ಇವಂಗ ನಾ ಮುಂದ ನೀ ಮುಂದಂತ ಇಟ್ಕೊಳಕ್ ರೆಡಿ ಆಗ್ಯಾರ. ಹಂಗಿದ ಮೇಲೆ ಇವನ್ ಏನಾರ ಬಿಟ್ಟಿವಿ ಅಂದ್ರೆ ನಮ್ಮ ಮತ್ತೆ ನಮಗ್ ಡ್ರೈವರ್ ಸಿಗೋದು ಬಹಳ ಕಷ್ಟ ಐತಿ. ಅದಕ್ಕೆಪ್ಪ ಒಂದ್ ತಿಂಗಳ ಅಡ್ವಾನ್ಸ್ ರೊಕ್ಕ ಹೋದ್ರ ಚಿಂತಿಲ್ಲ, ಒಟ್ಟ ಆ ಪೇಮೆಂಟ್ ಕೊಟ್ಟು ಇಟ್ಕೊಳ್ಳೋಣ ಹೆಂಗಂತಿ?
ಹಂಗ ಮಾಡ್ರಿ ಶೆಟ್ರ, ನಾನು ಇಟ್ಟು ದಿವಸ ಆತ ದೊಡ್ಡ ದೊಡ್ಡ ಗಾಡಿ ಹೊಡೆದ್ ಹೊಡೆದ್ ಸಾಕ್ ಸಾಕಾಗಿ ಹೋಗೈತಿ.
ಲೇ
ಆ
ಇನ್ನರೇ ಸ್ಮೂತ್ ಅಂದ್ ಕಾರ್ ಗಾಡಿ ಹೊಡಿನೋತ ಮಾಡಿ ನೋಡ್ರಿ.
ಏ ನೀನ್ ಅವನ ಹಂಗೆ ಯಾಕೆ ಜಿಂಗೇನ ಹೆಣಮರಿಗತಿ ನುಲ್ದಾಡ್ತಿ? ನಾವು ಅಲ್ಲೋ ಮಗನ ಗಾಡಿ ಹೊಡಿದನ ಹೇಳಿ ಕ್ಲಚ್ಚ ಗೇರ ಹಾರ್ನ್ ಹಾರ್ನ್ ಗೊತ್ತದಾವಿಲ್ಲ?
ಯಾಕೆ ಗೊತ್ತಿಲ್ರಿ ಶೆಟ್ರ,
ಇಲ್ಲ ನೀನ ಮಾಡ್ಕೊಟ್ಟು ಬಿಡವ ಅದನ್ನ.
ನಾ ಸೀಟ್ ಮ್ಯಾಲ ಕೂತ್ ಕೈಯಾಗ ಟೇರಿಂಗ್ ಹಿಡಿದ ಅಳಗ್ಯಾಡ್ಸಿ ಗೇರ್ ಹಾಕಿನಂದ್ರ ರೀ, ನೀವು ಕೂತಲ್ಲ ಕಣ್ಣ ಮುಸ್ತಿರ್ ನೋಡ್ ಮತ್ತ.
ಇದು ಕಾಯಂ ರೂಢನ ಐತೆ ನಿನಗ?
ಎಲ್ಲಾ ಪೂರಾ ರೂಢಾನ ಬಂದೈತಿ ಅದ ಅವಾಗಿಂದ.
ಹೌದಾ?
ಹಾ
ಆತ್ ಬಿಡ್ರು ಡ್ರೈವರ್ ಮಾಮ.
ಹಾ
ನೀ ಡ್ರೈವರ
ಓ ಹೇ ಹೇ
ನಿನ್ನ ಲವ್ವರ, ನೀ ಡ್ರೈವರ ನಿನ್ನ ಲವ್ವರ, ಆಗೆಳ ದೂರ ಆಗೆಳ ದೂರ ಆಗೆಳ ದೂರ ಆಗೆಳ ದೂರ. ಮಾವ ನಿನಗೆ ಹೆಂಗ ಆಗುತ್ತಿಲ್ಲ ಹಂಗ ಒಟ್ಟ ಸೌಂಡ್ಲೆಸ್ ಇರಬಾರ್ದು, ಹೊಡಿವಾಗ ಸ್ಮೂತ್ ಆಗಿ ಹೊಡಿಬೇಕು.
ಹಂಗ
Apatia, apati kekeku, apati.
Base ಎಲ್ಲಿದಾವ ತೋರ್ಸ್.
ಮನ್ಯಾಗ ಅದಾವು
ಯವ್ವ ಶಾಂತು ಏನು ಗಾ
ಸ್ಮೂತ್ ತಡಿ, ಸ್ಮೂತ್ ಆಗಿ ಹೊಟ್ಟ ಹೋಗ್ಬೇಕು ಅಂತ ಅಂತ ಗಾಡಿನ ತರೋಣ.
ಹಾ ಅಂತ ಗಾಡಿ ತಗೋಣ ಅಂದಾಗ ಇದ್ರಾಗ ಒಂದ ಏನ್ರಿ ತಗೋಲ್ಲ ಮತ್ತ.
Timu.
ಹಾ ಏನ್ ಎಳ ತಗೋ ಇದನ್ನ
ಏನ್ ಅದ ಇನ್ನು ಗಾಡಿ ತರಲ ಹೋಗೋಣ ಮತ್ತೆ ಇಂಥ ಡ್ರೈವರ್ ಇಲ್ಲಿ ಸಿಗಲ್ಲ ಅಂದ್ರೆ ಇವನು ಬಿಟ್ಲಿ ಅಂದ್ರೆ ಮತ್ತ ಬ್ಯಾವ ಬದ್ರುನಂತ ಡ್ರೈವರ್ ಸಿಕ್ಕಂದ್ರ ನನ್ನ ಗತಿಗೆ ಮಾ ಹಾಗೆ ಮಾಡಿ ಬಿಡ್ತಾನ ನಾವು.
ಒಟ್ಟ ಸಿಗಂಗಿಲ್ಲ.
ಅವನು ಅವನು ಇಟ್ಕೋಬಾರ್ದು ಅವನು.
ಯಾರಿಗಂತೀನಿ?
ಅವು ನಮ್ಮ ಊರಾಗ ನಾವು ಅದಾನು ಭಾಳ ಅಲ್ಲಪ್ಪ
ಯಾರಿಗಂತಿ? ನಮ್ಮ ಮಾವವ
ಅದ ಅಲ ಬೇರೆ.
ನಿನ್ನವನ ಇನ್ನೊಂದ್ ಈಗ ಅಂದಿ ಇನ್ನೊಂದ್ಸಲ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಹಿಡಿಸಿದಿ ನೀ ನನಗ.
ಹೌದಾ? ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ, ಆಟ ಬಿಟ್ಟು ಬಿಡೋದು ನಿಂದ.
ತಗೋ ಹಂಗಾರ ನೀ.
ನಿನ್ನ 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 ಇದು ನಮ್ ದೇಶ, ಇದು ನಮ್ ಜನ. ಇಂಥ ಜನ ಎಲ್ಲಿ ಸಿಗ್ತಾರೆ? ಆ
ಓ ಹೆಣ್ಮಗು ಹೆಣ್ಮಗು.
ಓ
ಆ ಪಲ್ಲಿ ನಮ್ಮ ಅವನ ಗಂಡನಿ. ಹೋಗೋಣ ಅಯ್ಯಪ್ಪ, ಬಾ ಹೋಗೋಣ ಬಾ.
ನಡಿವ ಹೋಗೋಣ ನಡಿಲ್ಲ.
ಬರ್ಲಾ?
ಹಂಗಂದ್ರ ಮತ್ತೊಂದ ತಗೋಲ್ಲ ಏನ್ರಿ?
ನೀನ ತಗೋ.
ತಗೋ ಹೊಡಿ ಮಸ್ತ್ ತಗೋ.
ಮಾತಾಡ್ತಾಡ ಏನ ಇದ ವರ್ಕ್ನಾಗ ನೋಡು.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಸುವರ್ಣ ಎಲ್ಲಿ ಸಿಗತಿ, ನಿನ ಜೋಡಿ ಮಾತಾಡುವುದೈತಿ.
ಓ ಹೋ ಹೋ ಮಾತಾಡೋದು ಗೀತಾಡೋದು ಏನಿಲ್ಲ, ಏನಾದ್ರು ಕುಸ್ತಿ ಕಬಡ್ಡಿನ.
ಹಾ ಹೊಡಿ ಮತ್ತೆ ಕುಸ್ತಿನ.
ಬಾ ಬಾ ಕನಕ್ಕ, ಮತ್ತಕ್ಕ ಆರ್ಸು ಸಿಡಿ.
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ ನಾ ಹೇಳ್ದಂಗ
ಓ ಮೈ ಗಾಡ್, ರಿಯಲಿ?
ಓ
ಮಾಡ್ತಿ.
ಏನಿ ತಿಂಡಿ ಇತ್ತಂದ್ರ ಹಾ ನೀ ಮೊಕ್ಕೊಂಡು ಬಾರಸ್ ನೋಡೋಣ.
ತಿಂಡಿತ್ತಂದ್ರ ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ.
ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗ ಇರತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗ ಇರತೇನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ ಪ್ರೀತಿ. ನನ್ನ ಬಿಟ್ಟು ನೀ ಹಂಗ ಇರತಿ, ಅರೆ ಜೀವನ ಹಂಗ ಕಳಿತಿ. ನನ್ನ ಬಿಟ್ಟು ನೀ ಹಂಗ ಇರತಿ, ಅರೆ ಜೀವನ ಹಂಗ ಕಳಿತಿ. ಸ್ಟೇಟಸ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಸ್ಟೇಟಸ್ನಾಗ ಶುರುವಾದ ಪ್ರೀತಿ ಹೃದಯದೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅದು ಹೆಂಗರ ನೀನು ಮರತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗ ಕಳಿತಿ. ಲಲಲಾ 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 ಲಲಲಾ.
ಆಯ್ತಲ್ಲ ಅವಮಾನ.
ಓರಿ ಉರುಪಿಲ್ಲ, ಓರಿ ಇನ್ನು ಎಳಕೈತಿ. ಹೋಗೋಣ ಯಪ್ಪ?
ಹಾ ಹೇಳ ಮಗಳ.
ನಡಿ.
ನಡೀರಿ ನೀನು ಹೋಗುನು.
ಮಾಮ ಟಾಟಾ, ಬಾಯ್.
ಟಾಟಾ, ಬಾಯ್ ಬಾಯ್.
ಬಾಯ್. ನಾ ಅವಾಗೇನ್ ಟಾಟೆ ಮಾಡ್ತಿ ಹಗ್ಗನ ಬಾರಿ ಬಾ.
ಏ ಮಾವ.
ತಂದಿನಿ ಬೋಲರ ನೋಡಕ ನೀ ಬಾರ, ಹೋಗುನು ಇಬ್ಬರು.
ನನ್ನ ಅಕ್ಕನಾಗಿರ್ತಕ್ಕಂಥ ಸಾವಿತ್ರಿ ಅಕ್ಕ ಶ್ರೀಮಂತ್ ಕಾಕಣ್ಕಿ ಅವರು ಈ ಬೆಳ್ಳಿ ಬ್ರಾಸ್ ಇದು ಕೊಟ್ಟಿದ್ದು, ಬ್ರಾಸ್ಲೆಟ್ ಕೊಟ್ಟಿದ್ದು ಅವರಿಗೆ ನನ್ನ ತುಂಬ ತುಂಬ ಧನ್ಯವಾದಗಳು. ನನ್ನ ಅಳಿಯನಾಗಿರ್ತಕ್ಕಂಥ ಕಲ್ಲಪ್ಪ ಆ, ದೇವಕತಿ ಅವರು ಅವರು ಈ ಬೆಳ್ಳಿ ಬ್ರಾಸ್ಲೆಟ್ ಕೊಡ್ತಾ ಅವ್ರಿಗೆ ನಾನು ತುಂಬ ತುಂಬ ಧನ್ಯವಾದಗಳು.
ತಂದಿನಿ ಬೋಲರ ನೋಡಕ ನೀ ಬಾರ.